Kolar Congress ಪಾಳೆಯದಲ್ಲಿ ದ್ವೇಷದ ರಾಜಕಾರಣ ಶುರುವಾದಂತೆ ಕಾಣ್ತಿದೆ. ಇಷ್ಟು ದಿನ ಮಾತಲ್ಲೇ ನಡೀತಿದ್ದ ಯುದ್ಧ ಕೈ ಕೈ ಮಿಲಾಯಿಸುವ ಹಂತಕ್ಕೆ ಹೋಗಿದೆ. ಘಟಾನುಘಟಿ ನಾಯಕರ ಮುಂದೆಯೇ ಕೊರಳ ಪಟ್ಟಿ ಹಿಡಿದು ಹೊಡೆದಾಡಿಕೊಂಡಿದ್ದಾರೆ.
ಪಕ್ಷ ವಿರೋಧಿ ಚಟುವಟಿಕೆಗಳು ಮಾಡಿದರು ಅಂತವ್ರನ್ನ ದಯಮಾಡಿ ಹೇಳಿ. ಇವತ್ತು ನಿಮಗೆ ನಾನು ಪ್ರಾಮಿಸ್ ಮಾಡ್ತಾ ಇದ್ದೀನಿ, ಯಾರು ಪಕ್ಷ ದ್ರೋಹವನ್ನ ಮಾಡಿ ಪಕ್ಷಕ್ಕೆ ಮೋಸ ಮಾಡಿದಾರೋ ಅವರನ್ನ ಇಟ್ಕೊಳ್ಳುವಂತ ಪ್ರಶ್ನೆನೇ ಇಲ್ಲ. ದಯಮಾಡಿ ಸ್ವಾವಲಂಬನೆ ಮಾಡಿ ನಾನು ನಿಮ್ಮೆಲ್ಲ ಅನಿಸಿಕೆಗಳನ್ನ ಕೇಳಿಕೊಂಡು ನ್ಯಾಯ ಒದಗಿಸಬೇಕು ಅಂತಾನೆ ಇವತ್ತು ನಾನು ಇಲ್ಲಿ ಬಂದಿರತಕ್ಕಂಥದ್ದು. ಸನ್ಮಾನ್ಯ ಅಧ್ಯಕ್ಷರು ಮತ್ತು ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರಿಗೆ ಕಳಿಸ್ಕೊಟ್ಟದ್ದು ಏನಕ್ಕಪ್ಪ ಅಂತಂದ್ರೆ, ಕೋಲಾರ ಜಿಲ್ಲಾ ಕಾಂಗ್ರೆಸ್ ಕಮಿಟಿಯಲ್ಲಿ ಎಲ್ಲವೂ ಸರಿಯಾಗಿಲ್ಲ, ಅದನ್ನು ಸರಿಯಾಗಿ ಸೂಕ್ಷ್ಮವಾಗಿ ಪರಿಗಣನೆಗೆ ತೆಗೆದುಕೊಂಡು ನನ್ನ ಜೊತೆಯಲ್ಲಿ ಕೆಪಿಸಿಸಿ ಉಸ್ತುವಾರಿ ಪ್ರಧಾನ ಕಾರ್ಯದರ್ಶಿಗಳು ಬಂದಿದ್ದಾರೆ. ನಿಮ್ಮ ಅನಿಸಿಕೆ ಒಂದು ನಿಮಿಷ.
ಕಾಂಗ್ರೆಸ್ನ ಪಿತೂರಿಗಳು ಅಂತಕ್ಕಂಥ ಮಾಡ್ತಾ ಇದ್ದಾರೆ.
ಯಾಕೆ ಸರ್ ನಿಮ್ಮ ಮೇಲೆ ಟಾರ್ಗೆಟ್ ಮಾಡಿದ್ದಾರೆ?
ನಂಗೆ ಅರ್ಥ ಆಗ್ತಾ ಇಲ್ಲ, ಏನು ಗಲಾಟೆ ಆಯ್ತು.
ಅಲ್ಲ, ನಿಮ್ಮನ್ನೇ ಟಾರ್ಗೆಟ್ ಮಾಡ್ಕೊಂಡಿದ್ದಾರಲ್ಲ ಸರ್, ಏನ್ ಸರ್ ಉದ್ದೇಶ?
ನನಗೇನು ನನ್ನ ನನ್ನ ಕೆಲಸ ನಾನು ಮಾಡ್ತಾ ಇದ್ದೀನಿ.
ಅಲ್ಲ, ಲೋಕಸಭೆ ಚುನಾವಣೆಯಲ್ಲಿ ಪಕ್ಷದ ವಿರುದ್ಧ ಕೆಲಸ ಮಾಡಿದ್ರಿ ಅಂತ ಹೇಳ್ತಾ ಇದ್ದಾರೆ ಅವರೆಲ್ಲ. ಕಾಂಗ್ರೆಸ್ ಕೆಲವರು ನಾಯಕರೆಲ್ಲ ಹೇಳ್ತಾ ಇದ್ದಾರೆ. ನಿಂತ್ಕೋಣ, ಇಲ್ಲ ಎರಡು ನಿಮಿಷ ನಿಂತ್ಕೋಣ.
ಸರ್ ಅಲ್ಲೇ ಇರಿ ಸರ್, ಹೇಳಿ ಸರ್, ಏನ್ ಸರ್ ಆಗಿದ್ದು?
ಏನಾಗ್ತಾ ಇದೆ ಅಂತ ಅರ್ಥ ಆಗ್ತಾ ಇಲ್ಲ.
ಅಲ್ಲ, ಇಂಥದ್ದು ಘಟನೆ ನಿರೀಕ್ಷೆ ಮಾಡಿದ್ರೆ ಇವತ್ತೇನಾದ್ರು? ಯಾಕಂದ್ರೆ
ಇಂಥ ಘಟನೆ ನಿರೀಕ್ಷೆ ಮಾಡ್ತೀವಿ.
ಏ, ಹಲ್ಲೆ ಮಾಡಕ್ ಬರ್ತಾ ಇದಾರೆ ಅಂತ. ಹಾ, ಹಲ್ಲೆ ಮಾಡ್ತಾ ಇದಾರಲ್ಲ ಸರ್.